ಆಮೇಲೆ ನಾನು ನಮ್ಮ ಮೈಸೂರಿನಲ್ಲಿ ಮೈಸೂರು ಜಿಲ್ಲಾ ಪತ್ರಿಕಾಕರ್ತರ ಸಂಘ ಇದೆ ಪ್ರಗತಿ ಅಂತದ ಇದೆ ಅವೆಲ್ಲ ಏನ್ ಮಾಡ್ತಾ ಇದ್ದೀರಿ ನೀವು ನಾಳೆ ಸಿದ್ದರಾಮಯ್ಯ ಬರ್ತಾ ಇದ್ರಲ್ಲಿಗೆ ಸಿದ್ದರಾಮಯ್ಯನ ಇವತ್ತೇ ಬರೀರಿ ಬಹಿಷ್ಕಾರ ನಾಳೆ ಸಿದ್ದರಾಮಯ್ಯ ಮೈಸೂರಿಗೆ ಇದ್ಯಾ ತಾಕತ್ತು ಪತ್ರಿಕೆಯವ್ರಿಗಿಲ್ಲಿ ಏನ್ರಿ ಹಾಗಾದ್ರೆ ಏನು ಬರೀ ಒಂದೊಂದು ಅಡ್ವರ್ಟೈಸ್ಮೆಂಟ್ಗೆ ಹೋಗಬೇಕಾ ಇಲ್ಲಿ ಅಲ್ಲ ಮುಖ್ಯಮಂತ್ರಿಗೆ ಸರ್ಕಾರದ ಯಾವನ ಮಂತ್ರಿಗೆ ನೋ ನೋ ದಯವಿಟ್ಟು ನಮ್ಮ ಎಂಥದ್ದು ಪತ್ರಿಕೆ ಏನು ಹೇಳ್ತೀವಲ್ಲ ಏನು ರೀ ಬೋರ್ಡ್ ಹಾಕಿವಲ್ಲ ಅಲ್ಲಿ ರಂಗ ನಿರಂತರನ ಅಲ್ಲ ಅಲ್ಲ ಹಾಂ ಪತ್ರಕರ್ತರ ಸಂಘ ಆ ಕರ್ತವ್ಯ ನೀಡಿ ಪತ್ರಿಕಾ ಕರ್ತಾರೆ ಹಂಗೆ ಇದು ಕರ್ತವ್ಯ ನೀಡ್ತ ಪತ್ರಿಕಾ ಕರ್ತಾರೆ ಸಂಘ ತಾವು ದಯಮಾಡಿ ನಾಳೆ ಮುಖ್ಯಮಂತ್ರಿಗಳಿಗೆ ಈ ಎಲ್ಲ ವಿಚಾರದಿಂದ ಅವ್ರನ್ನ ಬಹಿಷ್ಕಾರ ಮಾಡ್ತೀವಿ ಜನ ಬಹಿಷ್ಕಾರ ಮಾಡಬೇಕು ಅವ್ರನ್ನ ಅದು ಒಂದು ಒಂದು ಪಾಠ ಆಗ್ಬೇಕ್ರಿ ಅರೆ ಒಳ್ಳೆ ಯಾವನ್ರಿ ಇವ್ನು ಮುಖ್ಯಮಂತ್ರಿ ಎಲ್ಲರೂ ಏಕವಚನದಲ್ಲಿ ಮಾತಾಡಿಸೋದು ಬಾಯಿಗೆ ಬಂದಿದ್ದೆ ನಾನೇ ಎಲ್ಲ ಸೂರ ದೀರ ಎಲ್ಲ ಗೊತ್ತಿದೆ ಅಂತಂತೀವಿ ಏನೂ ಇಲ್ಲ ಎಲ್ಲ ಗೊತ್ತಾಗ್ತಾ ಇದೆ ಹಾಗಾಗಿ ಇದನ್ನು ಜನ ಖಂಡಿಸ್ತಾ ಇರು ಯಾಕೆ ಹೀಗಾಯ್ತು ಅದರಲ್ಲದೆ ಹಿರಿಯ ಪತ್ರಿಕಾಕರ್ತರಿಗೆ ಅವಮಾನ ಆಯಿತು ಅವಮಾನ ಎರಡನೇದಾಗಿ ಏನಪ್ಪ ಇದು ನಿನ್ನೆ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಹಿಂದುಳಿದ ವರ್ಗಗಳ ಸಮಿತಿಯಿಂದ ನಿರ್ಣಯ ಮಾಡಿದ್ದಾರೆ ಅದಕ್ಕೆ ಸಿದ್ದರಾಮಯ್ಯನವರು ಕೂಡ ಒಬ್ಬರು ಮೆಂಬರ್ ಅದ್ಯಾವುದೋ ಬೇರೆ ರಾಜ್ಯದವರು ಅದಕ್ಕೆ ಅಧ್ಯಕ್ಷ ಇದ್ದಾರೆ